ಹುಳಿಯಾರಿನಲ್ಲಿ ಸುಮಾರು ವರ್ಷಗಳಿಂದ ಒಂದು ಸಾಹಿತ್ಯ ಸಮ್ಮೇಳನ ನಡೆಸಬೇಕಂತೇಳಿ ಬಹಳ ಕನಸು ಕಂಡಿದ್ವಿ. ಬಸವಮೂರ್ತಿ ಸರ್ ಕಾಲದಿಂದ ಒಂದು ಒಂದು ಆಸೆ ಇತ್ತು. ಏನೋ ದುರದೃಷ್ಟವಶಾತ್ ಅವ್ರ ಕಾಲದಲ್ಲಿ ಆ ಒಂದು ಸಮ್ಮೇಳನ ನಡೆಸೋಕ್ಕಾಗಲ್ಲ. ಈ ಒಂದು ಈಗ ಒಂದು ಒಂದು ಮುಹೂರ್ತ ಕೂಡಿ ಬಂದಿದೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಈ ಒಂದು ಸಮ್ಮೇಳನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹನ್ನೆರಡು ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿದ್ದು, ಇಡೀ ಜಿಲ್ಲೆಯಲ್ಲಿ ಹತ್ತು ತಾಲೂಕುಗಳು ಕೂಡ ಇದುವರೆಗೆ ಯಾವುದೇ ತಾಲೂಕು ಸಮ್ಮೇಳನದಲ್ಲಿ ಮಹಿಳೆಯರನ್ನ ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆ ಮಾಡಿಲ್ಲ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಮೊದಲ ಬಾರಿಗೆ ನಮ್ಮ ಜಿಲ್ಲೆನಲ್ಲೇ ಮಹಿಳಾ ಸಮ್ಮೇಳನಾಧ್ಯಕ್ಷರನ್ನ ಒಂದು ಆಯ್ಕೆ ಮಾಡಿದ್ದೇವೆ. ಅದು ನಮ್ಮ ಹುಳಿಯಾರು ಹೋಬಳಿನಲ್ಲಿ ಅಂತ ಒಂದು ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು ನಮ್ಮ ಹೋಬಳಿ ಸುಬಾ ಸುದೈವ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ನಮ್ಮ ಎಲ್ಲ ಶಿಕ್ಷಕ ಮಿತ್ರರು, ನೌಕರ ಮಿತ್ರರು, ವರ್ತಕ ಮಿತ್ರರು, ಎಲ್ಲ ಸಂಘ ಸಂಸ್ಥೆಗಳವರು ಕೂಡ, ಮಹಿಳಾ ಸಂಘಗಳು ಎಲ್ಲ ರೀತಿಯಿಂದಲೂ ನಮಗೆ ಸಹಕಾರವನ್ನು ಕೊಟ್ಟು, ನಾವು ಅವರ ದೇಣಿಗೆಯನ್ನು ಕೇಳಕ್ಕೆ ಹೋದಾಗ ನಿಜವಾಗ್ಲೂ ಎಷ್ಟು ನಾವು ಪ್ರಾರಂಭದಲ್ಲಿ ನಮಗೊಂದು ಅಳಕಿತ್ತು, ಈ ಒಂದು ಬಜೆಟ್ನಲ್ಲಿ ನಾವು ಸಮ್ಮೇಳನ ಮಾಡೋಕ್ಕಾಗುತ್ತಾ ಅಂತ. ಆದರೆ ಒಂದಿನ ಎರಡು ದಿನ ನಾವು ನಗರವನ್ನು ಸಂಚಾರ ಮಾಡಿ ನೌಕರರನ್ನ, ವರ್ತಕರನ್ನ ಭೇಟಿ ಮಾಡಿದಾಗ, ಆಗಿನ ಸದಸ್ಯರನ್ನ ಭೇಟಿ ಮಾಡಿದಾಗ ಒಂದು ಒಳ್ಳೆಯ ಸ್ಪಂದನೆ ಸಿಕ್ತು. ಆ ಒಂದು ಸ್ಪಂದನೆ ನಮಗೆ ಒಂದು ಚೇತನ ಆಯಿತು. ಎಲ್ಲ ರೀತಿ ನಮಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ನಡೆದಕ್ಕೆ ನಾವು ಪ್ರತಿಯೊಬ್ಬರೂ ಕೂಡ ಸಹಕರಿಸಿದ್ದಾರೆ. ನಮ್ಮ ಶಿಕ್ಷಕರಂತೂ ನಿಜವಾಗ್ಲೂ ಈ ಒಂದು ಮೂರ್ನಾಲ್ಕು ದಿನ ಹಗಲು ರಾತ್ರಿ ಅಂದೆ ರಾತ್ರಿ ಆ ಒಂದು ನಿವೇಶನವನ್ನ ಆ ಭೂಮಿ ಪೂಜೆಗೆ ನಿವೇಶನ ಸ್ವಚ್ಛ ಮಾಡ್ಸೋಕೆ ಹೋದಾಗ ರಾತ್ರಿ ಹನ್ನೊಂದು ಮುಕ್ಕಾಲು ಮುಗಿದಾಗ ಅಲ್ಲವರು ಕೂಡ ನಮ್ಮ ಜೊತೆಗಿದ್ದು ಸುಮಾರು ಜನ ಶಿಕ್ಷಕರು ಅವನು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಪರಿಷತ್ ವತಿಯಿಂದ ಆಭಾರಿಯನ್ನ ವ್ಯಕ್ತಪಡಿಸ್ತಾ.